ನಟ ದರ್ಶನ್ಗೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರಾಜಾತಿಥ್ಯ ನೀಡಿದ್ದರಿಂದ ಜೈಲಿನ 9 ಅಧಿಕಾರಿಗಳನ್ನು ಅಮಾನತು ಮಾಡಿದ್ದು, ರಾಜ್ಯದ ಎಲ್ಲಾ ಜೈಲುಗಳಲ್ಲಿ ಬಿಗಿ ಬಂದೋಬಸ್ತ್ ಮಾಡಲಾಗಿದೆ. ಕರಾವಳಿ ನಗರಿ ಕಾರವಾರ ಕಾರಾಗೃಹದಲ್ಲೂ ಬಿಗಿ ಬಂದೋಬಸ್ತ್ ಕಲ್ಪಿಸಿದ ಹಿನ್ನೆಲೆಯಲ್ಲಿ ತಮಗೆ ತಂಬಾಕು ಸಿಗುತ್ತಿಲ್ಲ ಎಂದು ಕೈದಿಗಳಿಬ್ಬರು ರಂಪಾಟ ಮಾಡಿ ಆಸ್ಪತ್ರೆ ಸೇರುವಂತಾಗಿದೆ.
ಹೌದು, ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೊಲೆ ಪ್ರಕರಣದಲ್ಲಿ ಬಂಧಿತರಾಗಿರುವ ನಟ ದರ್ಶನ್ಗೆ ರಾಜಾತಿಥ್ಯ ನೀಡಿರುವ ಪ್ರಕರಣ ಇಡೀ ರಾಜ್ಯದಲ್ಲಿ ಸಾಕಷ್ಟು ಚರ್ಚೆಗೆ ಕಾರಣವಾಗಿತ್ತು. ಪರಪ್ಪನ ಅಗ್ರಹಾರ ಕಾರಾಗೃಹದ 9 ಜನ ಅಧಿಕಾರಿಗಳನ್ನ ಸರ್ಕಾರ ಅಮಾನತು ಮಾಡಿ ಇಡೀ ರಾಜ್ಯದ ಎಲ್ಲ ಕಾರಾಗೃಹದಲ್ಲಿ ಬಂದೋಬಸ್ತ್ ಮಾಡಲು ಗೃಹ ಸಚಿವರು ಸೂಚನೆ ನೀಡಿದ್ದರು. ಇದರ ಬೆನ್ನಲ್ಲೇ ಕಾರವಾರದ ಕಾರಾಗೃಹದಲ್ಲೂ ಜೈಲು ಅಧಿಕಾರಿಗಳು ಬಂದೋಬಸ್ತ್ಗೆ ಮುಂದಾಗಿದ್ದರು. ಆದರೆ ತಮಗೆ ತಂಬಾಕು ಸಿಗುತ್ತಿಲ್ಲ ಎನ್ನುವ ಕಾರಣಕ್ಕೆ ಇಬ್ಬರು ಇವತ್ತು ರಗಳೆ ತೆಗೆದಿದ್ದಾರೆ. ಜೈಲಿನ ಒಳಗೆ ಗಲಾಟೆ ಮಾಡಿಕೊಂಡು ಕಂಬಿಗಳಿಗೆ ತಲೆ ಹೊಡೆದುಕೊಂಡು ಗಾಯ ಮಾಡಿಕೊಂಡು ರಂಪಾಟ ಮಾಡಿದ್ದಾರೆ.
ಹೇಳಿ, ಇವತ್ತು ಮಧ್ಯಾಹ್ನ ಸುಮಾರು 2:30 ಸುಮಾರಿಗೆ ಈ ಜಿಲ್ಲಾ ಕಾರಾಗೃಹದಲ್ಲಿ ಅಲ್ಲಿ ಒಳಗಡೆ ಇರ್ತಕ್ಕಂಥ ಕೈದಿಗಳು ಸ್ವಲ್ಪ ಗಲಾಟೆ ನಡೀತಾ ಇದೆ ಅಂತ ಮಾಹಿತಿ ಬಂತು. ತಕ್ಷಣ ನಾವು ಪೊಲೀಸ್ನವರೆಲ್ಲ ಇಲ್ಲಿ ಸ್ಥಳಕ್ಕೆ ಬಂದು ಒಳಗಡೆ ಹೋಗಿ ನೋಡಿದಾಗ ಅಲ್ಲಿ ಮುಜಾಮಿಲ್ ಮತ್ತು ಫರಾನ್ ಅಂತ ಇಬ್ಬರು ಕೈದಿಗಳು ಯಾವುದೋ ವಿಷಯಕ್ಕೆ ಒಳಗಡೆ ಭಾರಿ ಟೈಟ್ ಮಾಡಿದ್ದಾರೆ, ಒಳಗಡೆ ಯಾವುದೋ ವಸ್ತುಗಳನ್ನ ತೊಗೊಂಡು ಹೋಗಿ ಬಿಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ಥಳೀಯ ಜೈಲ್ ಅಥಾರಿಟಿಗಳ ಜೊತೆಲಿ ಗಲಾಟೆ ಮಾಡಿದ್ದಾರೆ. ನಂತರ ನಾವೆಲ್ಲ ಅವ್ರು ಸಮಾಧಾನ ಮಾಡಿ ಮತ್ತು CCTV ಎಲ್ಲ ನೋಡಿದಾಗ ಅವರೇ ಕಲ್ಲು ತೊಗೊಂಡು ತಲೆಗೆ ಹೊಡ್ಕೊಂಡಿರೋದು CCTV ದೃಶ್ಯಾವಳಿಯಲ್ಲಿ ಕಂಡು ಬರ್ತಾ ಇದೆ. ಅವರೇ ಕಲ್ಲು ತೊಗೊಂಡು ತಲೆಗೆ ಹೊಡ್ಕೊಂಡು ನಂತರದಲ್ಲಿ ಈ ಜೈಲ್ ಅಥಾರಿಟೀಸ್ನು ನಮಗೆ ಹೊಡೆದಿದ್ದಾರೆ ಅಂತ ಹೇಳಿ ನಮ್ಮ ಹತ್ರ ದೂರು ಕೊಡ್ಲಿಕ್ಕೆ ಬಂದಿದ್ದರು. ನಂತರ CCTVಯನ್ನು ಕೂಲಂಕುಷ ಪರಿಶೀಲನೆ ಮಾಡಿದಾಗ ಅವರೇ ತೊಗೊಂಡು ಕಲ್ಲು ತೊಗೊಂಡು ಹೊಡೆದಿರೋದು ಕಂಡು ಬಂದಿದೆ. ಇವಾಗ ಜೈಲ್ ಅಥಾರಿಟೀಸ್ ಸೂಪರಿಂಟೆಂಡೆಂಟ್ ಅವ್ರ ಕಡೆ ಒಂದು ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ. ಆ ಕಂಪ್ಲೇಂಟ್ನಲ್ಲಿ ನಮಗೆ ಮುಜಾಮಿಲ್ಲು ಮತ್ತು ಫರಾನು ಮತ್ತು ಈ ಥರದೆಲ್ಲ ಸೇರಿಕೊಂಡು ಕರ್ತವ್ಯಕ್ಕೆ ಅಡ್ಡಿ ಮಾಡಿದ್ದಾರೆ ಅಂತ ಒಂದು ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ. ಅದನ್ನು ದೂರನ್ನು ಸ್ವೀಕರಿಸಿ ಒಂದು ಪ್ರಕರಣವನ್ನು ದಾಖಲು ಮಾಡ್ತಾ ಇದ್ದೀವಿ.
ಸರ್, ಯಾವ ಕೇಸಲ್ಲಿ ಅವರು?
ಒಬ್ಬ ಇದ್ದಿದ್ದು ಒಂದು ಇದರಲ್ಲಿ ಮಾದಕ ವಸ್ತು ಗಾಂಜಾ ಪ್ರಕರಣದಲ್ಲಿ ಅವನು ಒಳಗಡೆ ಇದ್ದ, ಇನ್ನೊಬ್ಬ ಕಳ್ತನದ ಪ್ರಕರಣದಲ್ಲಿ ಒಳಗಡೆ ಇದ್ದ ಆರೋಪಿ ಆಗಿರ್ತಾರೆ.
ಇನ್ನು ಜೈಲಿನಲ್ಲಿ ಗಲಾಟೆ ಸುದ್ದಿ ತಿಳಿಯುತ್ತಿದ್ದಂತೆ ಪೊಲೀಸರ ತಂಡ ಜೈಲಿಗೆ ಭೇಟಿ ನೀಡಿ ಭದ್ರತೆಗೆ ಮುಂದಾಗಿದ್ದರು. ಅಲ್ಲದೆ ಜೈಲಿನ ಒಳಗೆ ಹೋಗಿ ಕೈದಿಗಳಿಗೆ ತರಾಟೆಗೆ ತೆಗೆದುಕೊಂಡಿದ್ದರು. ಗಲಾಟೆ ಮಾಡಿ ಗಾಯಗೊಂಡ ಕೈದಿಗಳಾದ ದಾಂಡೇಲಿಯ ಮುಜಾಮಿಲ್ ಹಾಗೂ ಕುಮಟಾದ ಫರಾನ್ ಚಬ್ಬಿ ಎನ್ನುವವರಾಗಿದ್ದು, ಇಬ್ಬರನ್ನು ಚಿಕಿತ್ಸೆಗಾಗಿ ಜಿಲ್ಲಾ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಇನ್ನು ಕೈದಿಗಳನ್ನ ಜಿಲ್ಲಾ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವ ವೇಳೆಯಲ್ಲಿ ತಮಗೆ ಜೈಲು ಅಧಿಕಾರಿಗಳು ಮನಸೋ ಇಚ್ಛೆ ಥಳಿಸಿದ್ದಾರೆ. ಈ ಗಲಾಟೆಗೆ ಜೈಲು ಅಧಿಕಾರಿಗಳೇ ಕಾರಣ ಎಂದು ಆರೋಪ ಮಾಡಿದ್ದು, ಈ ಬಗ್ಗೆ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳ ಬಳಿ ಕೇಳಿದರೆ ಕೈದಿಗಳು ಸುಳ್ಳು ಆರೋಪ ಮಾಡಿದ್ದಾರೆ ಎಂದು ಸ್ಪಷ್ಟನೆ ನೀಡಿದ್ದಾರೆ.
ಅದೇ ನಾವು ಆರೋಪ ಮಾಡಿದ್ರು. ನಾವು ಫಸ್ಟ್ ಬಂದಾಗ ನೋಡಿದಾಗ ಅದೇ ಥರ ಅನ್ಕೊಂಡು ತಕ್ಷಣ ಜೈಲಿನಲ್ಲಿ ಎಲ್ಲ ಸಂಪೂರ್ಣವಾಗಿ CCTV coverage ಇದೆ. CCTV ಕವರೇಜ್ನ ಪರಿಶೀಲನೆ ನೋಡಿದಾಗೆ ಅವ್ನು ಕಲ್ಲು ತೊಗೊಂಡು ತಲೆಗೆ 3-4 ಸರಿ ಹೊಡ್ಕೊಳ್ಳೋದು ಕಂಡು ಬರ್ತಾ ಇದೆ. ಆದರೂ ಕೂಲಂಕುಷವಾಗಿ ತನಿಖೆ ಮಾಡಿ ವಿಚಾರಣೆ ಮಾಡ್ತೀವಿ.
ಸರ್, ಏನಿಲ್ಲ, ಈಗ
ಸಿಗ್ತಿಲ್ಲ ಅಂತ ಇವಾಗೇನು ಸ್ಟ್ರಿಕ್ಟ್ ಮಾಡಿ ಯಾರು ಸಿಗ್ತಿಲ್ಲ ಅಂತ ಅಂದ್ರೆ ಈ ಹಿಂದೆ
ಇವಾಗೆಲ್ಲ ಮೊದಲಿಂದನೂ ನಾವು ಮುಂಚೆ ಎಲ್ಲ ರೈಡ್ ಮಾಡಿದ್ದೀವಿ. ಆ ಸಮಯದಲ್ಲೂ ಸಹ ಏನು ನಮಗೆ ಕಂಡು ಬಂದಿಲ್ಲ. ಆದರೂ ಇವಾಗ ಫುಲ್ ಟೈಟ್ ಮಾಡಿದ್ದಾರೆ. ಅವರು ಟೈಟ್ ಮಾಡಬಾರ್ದು ಅಂತ ಹೇಳಿ ಗಲಾಟೆ ಮಾಡಿದ್ದಾರೆ. ನಮಗೆ ಫ್ರೀ ಬಿಡಬೇಕು, ಕೆಲವಿಗೆ ಊಟ ಚೆನ್ನಾಗಿ ಕೊಡಬೇಕು ಅನ್ನೋ ಕೆಲವು ಸುಮಾರು ಬೇಡಿಕೆ ಇಟ್ಕೊಂಡು ಗಲಾಟೆ ಮಾಡಿದ್ದಾರೆ ಅಷ್ಟೇ.
ಸರ್, ಟೋಟಲ್ ಎಷ್ಟು ಜನ ಕೈದಿಗಳಿದ್ದಾರೆ?
ಈಗ 142 ಜನ ಇದ್ದಾರೆ. ಮೂರು ಜನ ಲೇಡೀಸ್ ಇದ್ದಾರೆ. ಪರಿಸ್ಥಿತಿ ಶಾಂತವಾಗಿದೆ ಅಂತ.
ಸರ್, ಅವರಿಬ್ಬರೇ ಅನ್ನೋ ಬೇರೆ ಇದೇ ರೀತಿ ಆಕ್ಟಿವಿಟಿ ಸರ್?
ಇಲ್ಲ ಇಲ್ಲ, ಅವರಿಬ್ಬರೇ ಮೇಜರ್ ಇದ್ದಾರೆ. ಇನ್ನು ಉಳಿದವ್ರು ಅವರಿಗೆ ಸಪೋರ್ಟ್ ಜೋರಾಗಿ ಕಿರ್ಚಾಡ್ತಿದ್ದಾರೆ ಅಷ್ಟೇ. ಇವಾಗೆಲ್ಲ ಎಲ್ಲರ ಹತ್ರ ಮಾತಾಡಿದ್ದೀವಿ, ಎಲ್ಲ ಶಾಂತವಾಗಿದ್ದಾರೆ ಈಗ. Thank you.
ಕೈದಿಗಳಿಬ್ಬರು ರಂಪಾಟ ಮಾಡುವ ವೇಳೆ ಇತರೆ ಕೈದಿಗಳು ತಮಗೆ ತಂಬಾಕು ಬೇಕು ಎಂದು ಪ್ರತಿಭಟಿಸಿದ್ದು, ಜೈಲಿಗೆ ಭೇಟಿ ನೀಡಿದ ಪೊಲೀಸ್ ಅಧಿಕಾರಿಗಳು ಕೈದಿಗಳಿಗೆ ವಾರ್ನಿಂಗ್ ನೀಡಿದ ಹಿನ್ನೆಲೆಯಲ್ಲಿ ಸುಮ್ಮನಾಗಿದ್ದಾರೆ ಎನ್ನಲಾಗಿದೆ. ಜೈಲಿನಲ್ಲಿ ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ನಡೆದ ಘಟನೆ ಬೆನ್ನಲ್ಲೇ ರಾಜ್ಯದ ಕಾರಾಗೃಹದಲ್ಲಿ ಭದ್ರತೆ ಹೆಚ್ಚಾಗಿರುವುದು ಜೈಲಿನಲ್ಲಿ ಇಷ್ಟು ದಿನ ನೆಮ್ಮದಿಯಾಗಿದ್ದ ಕೆಲ ಕೈದಿಗಳಿಗೆ ನುಂಗಲಾರದ ತುತ್ತಾಗಿರುವುದಂತೂ ಸತ್ಯ. Canara Plus News, Karwar.